ನಮಸ್ತೆ ಸ್ನೇಹಿತರೆ, ಮಾಘ ಪುರಾಣದ 8ನೇ ಅಧ್ಯಾಯ ವಿದ್ಯಾಧರ ಮತ್ತು ವಿದ್ಯಾಧರೆ. ಮಹಾಶಿವನು ತನ್ನ ಸತಿ ಸರ್ವಮಂಗಳೆಯಾದ ಪಾರ್ವತಿಗೆ ಮಾಘಸ್ನಾನದ ಮಹಿಮೆಗಳನ್ನು ಒಂದೊಂದಾಗಿ ವಿವರಿಸುತ್ತಾ ಹೋದಂತೆ ಪಾರ್ವತಿಗೆ ಕುತೂಹಲ ಹೆಚ್ಚುತ್ತಾ ಹೋಯಿತು. ಇದೀಗ ಶಿವನು ಒಬ್ಬ ಕನ್ಯೆಯು ಮಾಘಮಾಸದಲ್ಲಿ ಸ್ನಾನ ಮಾಡಿ ನಿಯತ ಕ್ರಮದಂತೆ ವ್ರತಗಳನ್ನು ಆಚರಿಸಿ ಪರಮಾತ್ಮನಾದ ಶ್ರೀ ಹರಿಯ ಭಕ್ತನನ್ನು ಪತಿಯನ್ನಾಗಿ ಪಡೆದ ಕಥೆಯನ್ನು ಹೇಳಲು ಪ್ರಕ್ರಮಿಸಿದನು. ಪಾರ್ವತಿಗೆ ಕನ್ಯೆಯೊಬ್ಬಳು ಮಾಘಸ್ನಾನವಾಚರಿಸಿ ಶ್ರೀ ಹರಿಯ ಭಕ್ತನನ್ನು ಗಂಡನನ್ನಾಗಿ ಪಡೆದ ಕತೆ ಹೇಳಬೇಕೆಂದು ಶಿವನನ್ನು ಕೇಳಿಕೊಂಡಳು. ಪಾರ್ವತಿ, ಬಹುಕಾಲದ ಹಿಂದೆ ವಿದ್ಯಾಧರನೆಂಬ ಒಬ್ಬ ಸತ್ಕುಲ ಪ್ರಸೂತನು, ದೈವಾಂಶ ಸಂಭೂತನು, ವಿವಾಹವೂ ಆದ ಯುವಕನಿದ್ದನು. ಅವನಿಗೆ ಬಹುಕಾಲ ಮಕ್ಕಳೇ ಆಗಲಿಲ್ಲ. ಅವನಿಗೆ ತನಗೆ ಒಂದು ಗಂಡು ಮಗು ಬೇಕೆಂಬ ಅಪೇಕ್ಷೆ ಇತ್ತು. ಕಡೆಗೆ ಸಂತಾನದ ಬಯಕೆಯಿಂದ ಗಂಗಾನದಿ ತೀರದಲ್ಲಿ ಕುಳಿತುಕೊಂಡು ಬ್ರಹ್ಮನನ್ನು ಕುರಿತು ತಪಸ್ಸು ಮಾಡಿದನು. ಚಳಿ ಬಿಸಿಲೆನ್ನದೆ ಮಳೆಗಾಳಿಗಳೆನ್ನದೆ ಬ್ರಹ್ಮದೇವರನ್ನು ಕುರಿತು ಓಂ ನಮೋ ಬ್ರಹ್ಮದೇವಾಯ ಎನ್ನುತ್ತಾ 1000 ವರ್ಷಗಳ ಪರ್ಯಂತ ತಪಸ್ಸು ಮಾಡಿದನು. ಅವನ ನೇಮಿ ನಿಷ್ಠೆಗಳಿಗೆ ಭಕ್ತಿಗೆ ಮೆಚ್ಚಿ ಬ್ರಹ್ಮದೇವನು ಪ್ರತ್ಯಕ್ಷನಾಗಿ, ವಿದ್ಯಾಧರ, ನಿನ್ನ ತಪಸ್ಸಿಗೆ ನಾನು ಮೆಚ್ಚಿದ್ದೇನೆ, ನಿನಗೇನು ವರಬೇಕೋ ಕೇಳಿಕೋ, ಕೊಡುತ್ತೇನೆ ಎಂದನು. ವಿದ್ಯಾಧರ ಭಯ ಭಕ್ತಿಗಳಿಂದ ಬ್ರಹ್ಮದೇವನನ್ನು ಸ್ತುತಿಸಿ, ಕೃತಾರ್ಥನಾದೆ ಬ್ರಹ್ಮದೇವ, ನಾನು ಗಂಡು ಮಗುವೊಂದನ್ನು ಅಪೇಕ್ಷಿಸಿ ತಪಸ್ಸು ಮಾಡುತ್ತಿದ್ದೇನೆ, ನನಗೆ ಪುತ್ರ ಭಾಗ್ಯವನ್ನು ಕರುಣಿಸು ಎಂದು ಪ್ರಾರ್ಥಿಸಿದನು. ವಿದ್ಯಾಧರನ ಕೋರಿಕೆಗೆ ಉತ್ತರಿಸುತ್ತಾ ಬ್ರಹ್ಮದೇವನು, ವಿದ್ಯಾಧರ, ನಿನಗೆ ಈ ಜನ್ಮದಲ್ಲಿ ಸಂತಾನ ಭಾಗ್ಯವಿಲ್ಲ. ಆದರೆ ನೀನು ಇಷ್ಟು ಕಾಲ ಕಠಿಣ ತಪಸ್ಸನ್ನಾಚರಿಸಿರುವೆ. ಆದುದರಿಂದ ನಾನು ನಿನಗೆ ಒಂದು ವರವನ್ನು ಕೊಡುತ್ತೇನೆ. ಅದರ ಪ್ರಕಾರ ನಿನಗೆ ಒಂದು ಹೆಣ್ಣು ಮಗುವಾಗುವುದು ಎಂದು ಹೇಳಿ ಅಂತರ್ಧಾನನಾದನು. ವಿದ್ಯಾಧರನು ಇದು ಬ್ರಹ್ಮದೇವನ ಪ್ರಸಾದ ಎಂದು ಸ್ವೀಕರಿಸಿ ಮನೆಗೆ ಬಂದನು. ಕಾಲಕ್ರಮದಲ್ಲಿ ವಿದ್ಯಾಧರನಿಗೆ ಒಬ್ಬಳು ಮಗಳು ಹುಟ್ಟಿದಳು. ಅವಳನ್ನು ವಿದ್ಯಾಧರೆ ಎಂದು ಕರೆಯಲಾಯಿತು. ವಿದ್ಯಾಧರೆ ಬೆಳೆದು ದೊಡ್ಡವಳಾದಳು. ಅವಳು ಅಪರೂಪ ಲಾವಣ್ಯವತಿ ಎಂದು ಹೆಸರಾದಳು. ಅವಳ ಮುಖ ದುಂಡಗೆ ಚಂದ್ರನಂತಿತ್ತು. ಅವಳ ಕಣ್ಣುಗಳು ವಿಶಾಲವಾಗಿದ್ದವು. ಅವಳ ಮುಖ ಸೌಂದರ್ಯವನ್ನು ಹೆಚ್ಚಿಸಿದವು. ಅವಳು ನಕ್ಕರೆ ಬೆಳಕು ಚೆಲ್ಲಿದಂತಿರುತ್ತಿತ್ತು. ಅವಳ ಶರೀರ ಕೋಮಲವಾಗಿತ್ತು. ಹೆಣ್ಣು ಹೆತ್ತವರ ಚಿಂತೆ ಏನೆಂದು ತಿಳಿದೇ ಇದೆಯಲ್ಲ. ವಿದ್ಯಾಧರನಿಗೆ ವಿದ್ಯಾವಂತಳು ರೂಪವಂತಳು ಆದ ತನ್ನ ಮಗಳಿಗೆ ಯೋಗ್ಯನಾದ ವರನನ್ನು ಹುಡುಕಿ ಅವಳಿಗೆ ಮದುವೆ ಮಾಡುವ ಆತುರವಾಯಿತು. ಆದರೆ ವಿದ್ಯಾಧರನಿಗೆ ಮಗಳಿಗೆ ಮದುವೆ ಮಾಡಿದರೂ ಅಳಿಯನನ್ನು ತನ್ನ ಮನೆಯಲ್ಲೇ ಮನೆ ಅಳಿಯನಂತೆ ಇಟ್ಟುಕೊಳ್ಳುವ ಅಭಿಲಾಷೆ ಇದ್ದಿತ್ತು. ಅಂತಹ ಗಂಡು ಸಿಗಬೇಕಲ್ಲ. ಅಲ್ಲಿ ಇಲ್ಲಿ ಒಳ್ಳೆ ವರನಿಗಾಗಿ ಶೋಧಿಸುತ್ತಿದ್ದನು. ಇಂತಹ ಸಂದರ್ಭದಲ್ಲಿ ವಿದ್ಯಾಧರೆ ಒಬ್ಬ ಮಾಯಾವಿಯಾದ ರಾಕ್ಷಸನ ಕಣ್ಣಿಗೆ ಬಿದ್ದಳು. ಅದು ಹೇಗೆನ್ನುವಿಯಾ?
ಆ ರಾಕ್ಷಸ ತನಗೆ ಬೇಕೆನಿಸಿದ ರೂಪವನ್ನು ಪಡೆಯಬಲ್ಲ ಶಕ್ತಿಯನ್ನು ಸಂಪಾದಿಸಿಕೊಂಡಿದ್ದನು. ಮಾಯಾದೇವಿ ಅವನ ಕುಲದೇವತೆ. ಅವಳ ವರಪ್ರಸಾದದಿಂದ ಅವನಿಗೆ ಎಲ್ಲಾ ವೇದಗಳು ಶಾಸ್ತ್ರಗಳು ತಿಳಿದಿದ್ದವು. ಮಾಯಾಯುದ್ಧ ಮಾಡುವುದರಲ್ಲೂ ಅವನು ಚತುರನಿದ್ದನು. ಯಾರಿಗೇ ಆಗಲಿ ಎಷ್ಟಿದ್ದರೆ ಸಾಕಾದೀತು, ತೃಪ್ತಿ ಎನ್ನುವುದು ಸುಲಭದಲ್ಲಿ ಸಿಕ್ಕಿತೆ. ಅಂತೆಯೇ ರಾಕ್ಷಸನಿಗೆ ತನ್ನ ತ್ರಿಶೂಲವನ್ನಿಟ್ಟುಕೊಳ್ಳುವ ಆಸೆಯಾಯಿತು. ಆಸೆಗೂ ಒಂದು ಮಿತಿ ಇರಬೇಕಷ್ಟೇ. ಆದರೆ ಆ ರಾಕ್ಷಸ ತ್ರಿಶೂಲಕ್ಕಾಗಿ ದ್ರೋಣ ಪರ್ವತದಲ್ಲಿ ನನ್ನನ್ನು ಕುರಿತು ತಪಸ್ಸು ಮಾಡತೊಡಗಿದನು. ಕಾಲಿನ ಹೆಬ್ಬೆರಳನ್ನು ಭೂಮಿಯ ಮೇಲೆ ಊರಿ ನಿಂತು ಏಕಾಗ್ರಚಿತ್ತನಾಗಿ ಆಕಾಶಕ್ಕೆ ಮುಖ ಮಾಡಿಕೊಂಡು ಕೈಗಳನ್ನು ಜೋಡಿಸಿ ತಪಸ್ಸು ಮಾಡಿದನು. ಪರ್ವತದ ತಪ್ಪಲಿನ ಬಿಲ್ವ ವೃಕ್ಷದ ಅಡಿಯಲ್ಲಿ ನಿಂತಿರುತ್ತಿದ್ದನು. ಅಲ್ಲಿ ಕಿನ್ನರ ಗಾಂಧರ್ವ ಅಪ್ಸರೆಯರು ವಿಹರಿಸುತ್ತಿದ್ದರಾದರೂ ರಾಕ್ಷಸನಿಗೆ ಅವರೆಡೆ ಮನಸ್ಸು ಹರಿಯಲಿಲ್ಲ. ಪಕ್ಷಿ ಪ್ರಾಣಿಗಳ ಕೂಗಿಗೆ ಅವನು ವಿಚಲಿತನಾಗಲಿಲ್ಲ. ಅವನ ಭಕ್ತಿಗೆ ನಿಡುಗಾಲದ ತಪಸ್ಸಿಗೆ ಮೆಚ್ಚಿ ನಾನು ಪ್ರತ್ಯಕ್ಷನಾಗಿ ನಿನಗೆ ಬೇಕಾದ ವರವನ್ನು ಕೇಳಿಕೋ ಕೊಡುತ್ತೇನೆ ಎಂದೆನು. ರಾಕ್ಷಸನು ತಟ್ಟನೆ, ಪರಮೇಶ್ವರ, ನನಗೆ ನಿನ್ನ ತ್ರಿಶೂಲ ಬೇಕು ಎಂದು ಕೇಳಿದನು. ಅನ್ಯ ಮಾರ್ಗವಿಲ್ಲದೆ ತ್ರಿಶೂಲವನ್ನು ಕೊಟ್ಟೆನಾದರೂ ಆ ತ್ರಿಶೂಲವು ನಿನ್ನ ಬಳಿ ಇರುವವರೆಗೂ ನಿನಗೆ ಅಪಜಯವಿಲ್ಲ. ಆದರೆ ಎಂದು ಅದು ನಿನ್ನ ಶತ್ರುಗಳ ಪಾಲಾಗುವುದೋ ಆಗ ನಿನಗೆ ಮರಣ ಬರುವುದು ಖಂಡಿತ ಎಂದು ಹೇಳಿದೆನು. ಆದರೆ ತನ್ನ ಕೈಗೆ ತ್ರಿಶೂಲ ಬಂದ ಕ್ಷಣದಿಂದಲೇ ದುರಹಂಕಾರದಿಂದ ವರ್ತಿಸತೊಡಗಿದನು. ಭಸ್ಮಾಸುರನ ಕತೆ ಕೇಳಿದೆಯಲ್ಲ, ಹಾಗೆಯೇ ಈತನು ಜಗದೀಶ್ವರ. ನನ್ನ ಬಳಿ ಇರುವುದು ಸಾಮಾನ್ಯವಾದ ಆಯುಧವಲ್ಲ. ನಿನ್ನ ತ್ರಿಶೂಲ ಅಂದ ಮೇಲೆ ನನ್ನನ್ನು ಯಾವ ಶತ್ರು ತಾನೇ ಜಯಿಸಲಾದೀತು? ಶತ್ರುಗಳು ಇದನ್ನು ಕಿತ್ತುಕೊಳ್ಳಲಾರರು, ಅದರಿಂದ ನನಗೆ ಮರಣವೇ ಇಲ್ಲ ಎಂದು ಕೂಗಾಡುತ್ತಾ ಹರ್ಷದಿಂದ ಹೊರಟು ಹೋದನು. ತ್ರಿಶೂಲಧಾರಿಯಾಗಿ ಮೂರು ಲೋಕಗಳನ್ನು ಬೆದರಿಸುತ್ತಾ ಆಳವಾದ ಸಮುದ್ರವೊಂದರ ಮಧ್ಯದಲ್ಲಿ ಒಂದು ಪಟ್ಟಣವನ್ನು ಕಟ್ಟಿಕೊಂಡು ನನಗೆ ಸಮಾನರಿಲ್ಲ ಎಂದು ಆಳತೊಡಗಿದನು. ಪಟ್ಟಣದ ಸುತ್ತಲೂ ಎತ್ತರವಾದ ಕೋಟೆ ಗೋಡೆಯನ್ನು ಕಟ್ಟಿಸಿದನು. ಅವನ ನಗರವು ದೇವೇಂದ್ರನ ಅಮರಾವತಿಯಂತೆ ಕಂಗೊಳಿಸುತ್ತಿದ್ದಿತ್ತು. ಹೀಗಿರುವಾಗ ಅವನಿಗೆ ತಾನು ವಿವಾಹವಾಗಬೇಕೆಂಬ ಅಪೇಕ್ಷೆ ಉಂಟಾಯಿತು. ತಾನು ಕೈ ಹಿಡಿಯುವ ಕನ್ಯೆಯು ಜಗದೇಕ ಸುಂದರಿಯಾಗಿರಬೇಕೆಂದು ಇಚ್ಛಿಸಿದನು. ಅಂತಹ ಕನ್ಯೆಗಾಗಿ ಈರೇಳು ಲೋಕಗಳಲ್ಲಿ ಹುಡುಕುತ್ತಿರುವಾಗ ದೇವಲೋಕದಲ್ಲಿ ಅವನ ಕಣ್ಣಿಗೆ ವಿದ್ಯಾಧರೆಯು ಕಾಣಿಸಿಕೊಂಡಳು. ಅವಳು ನೀರಿನ ಕೊಡ ಹಿಡಿದು ಬಳಕುತ್ತಾ ಬರುವುದನ್ನು ಕಂಡು ರಾಕ್ಷಸ ಒಂದು ಕ್ಷಣ ಮೈಮರೆತನು. ಅವನು ಹೇಗಿದ್ದರೂ ಕಾಮರೂಪಿಯಾಗಿದ್ದವನಲ್ಲವೇ? ವಿದ್ಯಾಧರೆಯ ಸೌಂದರ್ಯಕ್ಕೆ ಅನುಗುಣವಾದ ರೂಪವಂತನಂತೆ ಅವಳ ಮುಂದೆ ಗೋಚರಿಸಿದನು. ವಿದ್ಯಾಧರೆಯನ್ನು ರಾಕ್ಷಸ ತನ್ನನ್ನು ವಿವಾಹವಾಗಬೇಕೆಂದು ಪರಿಪರಿಯಾಗಿ ಬೇಡಿಕೊಂಡನು. ಎಷ್ಟಾದರೂ ವಿದ್ಯಾಧರೆ ಹೆಣ್ಣಲ್ಲವೇ? ಸ್ತ್ರೀ ಸಹಜವಾದ ಲಜ್ಜೆಯಿಂದ, ಏ ಪುರುಷ, ನೀನಾರು ಅರಿಯೇ, ನಾನು ಅವಿವಾಹಿತೆಯಾದರೂ ಸ್ವತಂತ್ರಳೇನಲ್ಲ, ತಂದೆಯ ಅಧೀನದಲ್ಲಿರುವವಳು. ಈ ವಿಷಯದಲ್ಲಿ ನೀನು ನನ್ನ ತಂದೆ ವಿದ್ಯಾಧರನನ್ನು ಕಾಣು ಎಂದು ಹೇಳಿ ಅಲ್ಲಿಂದ ಬೇಗ ಬೇಗನೆ ಹೊರಟು ಹೋದಳು.
ರಾಕ್ಷಸನು ಕೂಡಲೇ ವಿದ್ಯಾಧರನ ಬಳಿಗೆ ಬಂದು ತನ್ನ ಮನೋಚ್ಛೆಯನ್ನು ತಿಳಿಸಿದನು. ವಿದ್ಯಾಧರ ರಾಕ್ಷಸನ ಮಾತನ್ನು ಕಿವಿಗೆ ಹಾಕಿಕೊಳ್ಳಲಿಲ್ಲ. ಮಗಳನ್ನು ಕೊಡಲು ನಿರಾಕರಿಸಿಬಿಟ್ಟನು. ರಾಕ್ಷಸನಿಗೋ ಹೇಗಾದರೂ ಮಾಡಿ ಆ ಕನ್ಯೆಯನ್ನು ಹೊಂದಬೇಕೆಂಬ ಬಯಕೆ ಉಂಟಾಯಿತು. ಕಡೆಗೆ ಮೋಸದಿಂದಲಾದರೂ ರಾವಣ ಸೀತೆಯನ್ನು ಅಪಹರಿಸಿದಂತೆ ಅಪಹರಿಸಬೇಕೆಂಬ ಕಾತರವಾಯಿತು. ಒಂದು ದಿನ ವಿದ್ಯಾಧರೆ ನೀರಿಗಾಗಿ ಒಬ್ಬಳೇ ಕೊಡ ಹಿಡಿದು ಬರುತ್ತಿದ್ದುದನ್ನು ನೋಡಿದನು. ಯಾರೂ ಇಲ್ಲದ ಸಮಯ ಕಾದು ಅವಳನ್ನು ಬಲಾತ್ಕಾರದಿಂದ ಎತ್ತುಕೊಂಡು ಹೋಗಿ ತನ್ನ ಮನೆಗೆ ತಂದನು. ಆದರೆ ಅವಳನ್ನು ಕೂಡಲೇ ವಿವಾಹವಾಗೆಂದು ಪೀಡಿಸಲಿಲ್ಲ. ಬ್ರಹ್ಮದೇವನಲ್ಲಿ ಹೋಗಿ ತನ್ನ ವಿವಾಹಕ್ಕಾಗಿ ಶುಭ ಮುಹೂರ್ತವನ್ನಿಟ್ಟುಕೊಡಲು ಪ್ರಾರ್ಥಿಸಿದನು. ಬ್ರಹ್ಮದೇವನು ರಾಕ್ಷಸನಿಗೆ, ನೀನು ಅವಳನ್ನು ಮದುವೆಯಾಗಲು 8 ತಿಂಗಳು ಕಾಯಬೇಕಾಗುವುದು, ನಂತರ ಒಳ್ಳೆಯ ಲಗ್ನದಲ್ಲಿ ಮದುವೆಯಾಗಬಹುದು ಎಂದು ತಿಳಿಸಲು ರಾಕ್ಷಸನು ಮನೆಗೆ ಬಂದು ವಿದ್ಯಾಧರಿಗೆ ಆ ಸಂಗತಿಯನ್ನು ಹೇಳಿ, ನಿನಗೆ ಇಲ್ಲಿ ಯಾವ ಚಿಂತೆಯೂ ಇರದಂತೆ ನೋಡಿಕೊಳ್ಳುತ್ತೇನೆ, ನಿನಗೆ ಏನು ಬೇಕೋ ಕೇಳು, ತಂದು ಕೊಡುತ್ತೇನೆ, 8 ತಿಂಗಳ ನಂತರ ಮದುವೆಯಾಗೋಣ ಎಂದು ಸಮಾಧಾನಪಡಿಸಿದನು. ಆದರೆ ವಿದ್ಯಾಧರೆಯು ರಾಕ್ಷಸನ ಯಾವ ಮಾತುಗಳಿಗೂ ಸೊಪ್ಪು ಹಾಕಲಿಲ್ಲ. ತನ್ನ ಪಾಡಿಗೆ ತಾನಿದ್ದು ಬಿಟ್ಟಳು. ಆದರೂ ರಾಕ್ಷಸ ಬಿಡಬೇಕಲ್ಲ, ಅವಳಿಂದ ಆಶ್ವಾಸನೆ ಪಡೆಯಲು ಅವಳನ್ನು ಪರಿಪರಿಯಾಗಿ ಬೇಡಿದ. ಕಡೆಗೆ ವಿದ್ಯಾಧರೆ, ಅಯ್ಯ ಮಹನೀಯ, ನಾನೀಗ ಒಂದು ವ್ರತವನ್ನಾಚರಿಸುತ್ತಿದ್ದೇನೆ. ಅದೆಂದರೆ ಪ್ರತಿ ಸೋಮವಾರ ಸಾಯಂಕಾಲ ಶಿವಲಿಂಗ ಪೂಜೆ ಮಾಡುವ ವ್ರತ. ಇಲ್ಲಿ ಎಲ್ಲಿಯಾದರೂ ಶಿವಾಲಯವಿದೆಯೇ? ಮೊದಲು ಅದನ್ನು ನನಗೆ ತೋರಿಸು ಎಂದು ಕೇಳಿಕೊಂಡಳು. ರಾಕ್ಷಸ ಅವಳ ಅಭಿಲಾಷೆ ಈಡೇರಿಸಿದರೆ ತನಗೆ ಅವಳು ಒಲಿಯುವಳು ಎಂದು ಅವಳನ್ನು ಪಾತಾಳ ಲೋಕಕ್ಕೆ ಒಯ್ದು ಅಲ್ಲಿಂದ ಒಂದು ಈಶ್ವರನ ದೇವಾಲಯವನ್ನು ತೋರಿಸಿದನು. ವಿದ್ಯಾಧರೆ ಪ್ರತಿ ಸೋಮವಾರ ಸಾಯಂಕಾಲ ತಪ್ಪದೆ ಈಶ್ವರನ ಗುಡಿಗೆ ಹೋಗಿ ಶಿವಪೂಜೆಯಲ್ಲಿ ನಿರತಳಾದಳು. ಇದು ಕೆಲಕಾಲ ನಡೆಯಿತು. ಒಂದು ಸೋಮವಾರ ಆ ದೇವಾಲಯಕ್ಕೆ ತ್ರಿಲೋಕ ಸಂಚಾರಿಗಳು ಬ್ರಹ್ಮ ಮಾನಸ ಪುತ್ರರು ಆದ ನಾರದ ಮಹರ್ಷಿಗಳು ಬಂದರು. ಅದೇ ಸಮಯಕ್ಕೆ ಅಲ್ಲಿಗೆ ಶಿವಪೂಜೆಗಾಗಿ ಬಂದ ವಿದ್ಯಾಧರೆಯನ್ನು ಕಂಡ ನಾರದರು ಅವಳು ದೇವಾಲಯಕ್ಕೆ ಬಂದ ಕಾರಣ ಕೇಳಿದರು. ವಿದ್ಯಾಧರೆ ನಾರದರಿಗೆ ವಂದಿಸಿ ತನ್ನ ಗುರುತು ತಿಳಿಸಿ ತಾನು ಒಬ್ಬ ರಾಕ್ಷಸನ ಬಂಧನದಲ್ಲಿರುವೆನೆಂದು, 8 ತಿಂಗಳ ಬಳಿಕ ಅವನು ತನ್ನನ್ನು ವಿವಾಹವಾಗಲು ಬಲಾತ್ಕಾರ ಮಾಡುವೆನೆಂದು, ಏನೊಂದೋ ಮಾಡಲಾರದೆ ಶಿವಪೂಜೆಯ ವ್ರತ ಹಿಡಿದಿರುವೆನೆಂದು ಹೇಳಿದಳು. ಎಲ್ಲವನ್ನೂ ತಮ್ಮ ದಿವ್ಯದೃಷ್ಟಿಯಿಂದ ತಿಳಿದ ನಾರದರು, ಅಮ್ಮ ವಿದ್ಯಾಧರೆ, ನೀನು ಯಾವ ಸಂಕಷ್ಟದಲ್ಲಿದ್ದೀಯೇ ಎಂದು ನಾನರಿತೆ. ಅತ್ತ ನಿನ್ನ ತಂದೆಯೂ ನಿನ್ನನ್ನು ಕಾಣದೆ ಶೋಕಪಡುತ್ತಿರಲು ಸಾಕು. ನೀನು ಶಿವಭಕ್ತಳು, ಚಿಂತಿಸಬೇಕಿಲ್ಲ. ನೀನು ಮದುವೆಯಾಗಬೇಕಾದವಳು. ನಿನ್ನ ಗಂಡನು ಸದ್ಗುಣಿಯೂ ಹರಿಭಕ್ತನೂ ಆಗಿರುತ್ತಾನೆ. ಅವನನ್ನು ಕೈ ಹಿಡಿಯಲು ನೀನು ಒಂದು ಕೆಲಸ ಮಾಡು. ಇದೋ ಈ ದೇವಾಲಯದ ಎದುರಿಗಿರುವ ಸರೋವರದಲ್ಲಿ ಸೂರ್ಯೋದಯವಾಗುತ್ತಿರುವಂತೆಯೇ ಸ್ನಾನ ಮಾಡು. ಅದು ಇನ್ನು 15 ದಿನಗಳಲ್ಲಿ ಪ್ರಾಪ್ತವಾಗುವ ಮಾಘಮಾಸದಲ್ಲಿ. ಈ ಸ್ನಾನ ಮಾಡಿ ಬಳಿಕ ಮಹಾವಿಷ್ಣುವನ್ನು ಭಕ್ತಿಯಿಂದ ಪುಷ್ಪ, ಗಂಧ, ಧೂಪ, ದೀಪಗಳಿಂದ ಪೂಜಿಸಿ ನಮಸ್ಕರಿಸು.
ಮಾಘಮಾಸದ ಒಡೆಯನಾದ ಮಹಾವಿಷ್ಣುವು ನಿನ್ನ ಅಭಿಲಾಷೆಯನ್ನು ಈಡೇರಿಸುವನು. ಮಾಘಸ್ನಾನದ ಮಹಿಮೆಯೇ ಆಗಿದೆ. ಮಾಘಮಾಸದಲ್ಲಿ ಸೂರ್ಯೋದಯ ಕಾಲದಲ್ಲಿ ಸ್ನಾನ ಮಾಡುವವರು ಪಾಪಮುಕ್ತರಾಗಿ ಶ್ರೀ ಹರಿಯ ಸಾನ್ನಿಧ್ಯ ಪಡೆಯುವರು. ಸೂರ್ಯನು ಮಕರ ರಾಶಿಯಲ್ಲಿರುವಾಗ ಈ ಸ್ನಾನವನ್ನು ಮಾಡು, ನಿನ್ನ ಬಯಕೆ ಈಡೇರುವುದು. ಮಾಘಸ್ನಾನದ ಫಲ ಒಂದೆರಡಲ್ಲ. ಧನಕಾಂಕ್ಷಿಯಾದವನು ಧನವನ್ನು, ಕನ್ಯಾರ್ಥಿಯಾದವನು ಕನ್ಯೆಯನ್ನು, ಪತಿಗಾಗಿ ಬೇಡುವವರು ಪತಿಯನ್ನು, ಜ್ಞಾಪಿಪಾಸುಗಳು ಜ್ಞಾನವನ್ನು, ಮಕ್ಕಳಿಗಾಗಿ ಹಂಬಲಿಸುವವರು ಮಕ್ಕಳನ್ನು, ಮೋಕ್ಷ ಬಯಸುವವರು ಮೋಕ್ಷವನ್ನು, ಸದ್ಗತಿಯನ್ನು ಪಡೆಯುವರು. ಇದು ಸತ್ಯ ಎಂದು ಧೈರ್ಯ ಹೇಳಿ ಅಲ್ಲಿಂದ ಬೀಳ್ಕೊಂಡರು. ವಿದ್ಯಾಧರೆ ನಾರದರ ಆದೇಶದಂತೆ ಮಾಘಸ್ನಾನವನ್ನು ಕೈಗೊಳ್ಳಲು ಮಾಘಮಾಸದ ನಿರೀಕ್ಷಣೆಯಲ್ಲಿ ಇರತೊಡಗಿದಳು. ಪುಷ್ಯಮಾಸ ಕಳೆದು ಮಾಘಮಾಸ ಆರಂಭವಾಯಿತು. ವಿದ್ಯಾಧರೆ ಸೂರ್ಯೋದಯ ಕಾಲದಲ್ಲಿ ಈಶ್ವರ ದೇವಾಲಯದ ಎದುರಿಗಿದ್ದ ಸರೋವರದಲ್ಲಿ ನಿರ್ಮಲ ಸ್ನಾನ ಮಾಡಿ ಮಹಾವಿಷ್ಣುವನ್ನು ಭಕ್ತಿಯಿಂದ ಪುಷ್ಪಾದಿಗಳಿಂದ ಪೂಜಿಸಿದಳು. ನಾರದರು ವಿದ್ಯಾಧರೆಯಿಂದ ಬೀಳ್ಕೊಂಡು ಇಡೀ ಭೂಲೋಕವನ್ನು ಸಂಚರಿಸುತ್ತಾ ಸೌರಾಷ್ಟ್ರ ದೇಶಕ್ಕೆ ಬಂದರು. ಆ ದೇಶದ ಅಧಿಪತಿಯೇ ಹರಿದ್ರಥ, ಹರಿಯ ಭಕ್ತ. ಅವನ ಬಾಯಲ್ಲಿ ಸದಾ ಹರಿನಾಮವಿರುತ್ತಿತ್ತು. ಹರಿಯ ಹೊರತು ಜಗತ್ತಿನಲ್ಲಿ ಬೇರಾವ ವಸ್ತು ಇಲ್ಲ ಎಂದು ಭಾವಿಸಿದ್ದ ಹರಿದ್ರಥನಿಗೆ ಜಗತ್ತಿನ ಸಕಲ ಜೀವರಾಶಿಗಳು, ಬಂಧು ಬಾಂಧವರು, ಪಶು ಪಕ್ಷಿಗಳು ಶ್ರೀ ಹರಿಗೆ ಸಮಾನರಾಗಿದ್ದರು. ಕುಳಿತಾಗ, ನಿಂತಾಗ, ನಡೆವಾಗ, ಊಟ ಮಾಡುವಾಗ, ಕೆಲಸ ಮಾಡುವಾಗ ಯಾವಾಗಲೂ ಹರಿದ್ರಥನು ಹರಿನಾಮವನ್ನು ಜಪಿಸುತ್ತಿದ್ದನು. ನಾರದರು ಹರಿದ್ರಥನ ಅರಮನೆಗೆ ಬಂದಾಗ ಹರಿದ್ರಥ ಹೀಗೆ ಹಿಗ್ಗಿ ಹೋದನು. ಆರ್ಘ್ಯಪಾದ್ಯಾದಿಗಳಿಂದ ಮಹರ್ಷಿಗಳನ್ನು ಸತ್ಕರಿಸಿ ಉಚಿತಾಸನ ಮಾಡಿದನು. ನಾರದರು ಹರಿದ್ರಥನ ಕುಶಲ ವಿಚಾರಿಸಿ ಬಳಿಕ, ಅಯ್ಯ ಹರಿದ್ರಥ ಮಹಾರಾಜ, ಸಮುದ್ರ ಮಧ್ಯದ ತನ್ನ ಪಟ್ಟಣದಲ್ಲಿ ಶಿವನಿಂದ ವರಪಡೆದ ರಾಕ್ಷಸನೊಬ್ಬನು ವಿದ್ಯಾಧರನ ಮಗಳು ಅಪರೂಪ ಲಾವಣ್ಯವತಿಯೂ ಆದ ವಿದ್ಯಾಧರೆಯನ್ನು ತಾನು ವಿವಾಹವಾಗಬೇಕೆಂದು ಬಂಧನದಲ್ಲಿರಿಸಿದ್ದಾನೆ. ಅವನ ಬಳಿ ಸಾಕ್ಷಾತ್ ಪರಮೇಶ್ವರನ ದಯಪಾಲಿಸಿದ ತ್ರಿಶೂಲವಿದೆ. ಆದ್ದರಿಂದ ಅವನು ಎಲ್ಲೆ ಮೀರಿ ಮೆರೆಯುತ್ತಿದ್ದಾನೆ. ನೀನು ಅವನ ತ್ರಿಶೂಲವನ್ನು ಗಳಿಸಿ ಅವನನ್ನು ಸಂಹರಿಸಿ ವಿದ್ಯಾಧರೆಯನ್ನು ಬಂಧಮುಕ್ತಳನ್ನಾಗಿಸಿ ವಿವಾಹವಾಗು ಎಂದರು. ಹರಿದ್ರಥನು ನಾರದರನ್ನು, ಮಹರ್ಷಿಗಳೇ, ಆ ರಾಕ್ಷಸನ ಪಟ್ಟಣ ಸಮುದ್ರ ಮಧ್ಯದಲ್ಲಿದೆ ಎಂದು ತಿಳಿಸಿದಿರಿ. ಅಲ್ಲಿಗೆ ಹೋಗುವುದಾದರೂ ಹೇಗೆ ಎಂದು ಕೇಳಿದನು. ನಾರದರು, ಹರಿದ್ರಥ, ಚಿಂತಿಸಬೇಡ. ನೀನು ಸಮುದ್ರದ ಬಳಿಗೆ ಹೋಗು. ಸಮುದ್ರವು ನಿನಗೆ ದಾರಿಯನ್ನು ಬಿಡುವುದು. ಬಳಿಕ ಅವನೊಂದಿಗೆ ಯುದ್ಧ ಮಾಡಿ ಅವನನ್ನು ಸಂಹರಿಸಿ ಬಾ ಎಂದು ಸಲಹೆ ಮಾಡಿದರು. ಹರಿದ್ರಥ ನಾರದರ ಮಾತಿಗೆ ಇಲ್ಲವೆನ್ನದೆ ಕ್ಷಿಪ್ರದಲ್ಲಿ ಸಮುದ್ರದ ಬಳಿ ಹೋದನು. ಹರಿದ್ರಥ ರಾಜನನ್ನು ನೋಡಿದ ಸಮುದ್ರ ಇಬ್ಬಾಗವಾಗಿ ಅವನಿಗೆ ದಾರಿ ಮಾಡಿಕೊಟ್ಟಿತ್ತು. ಸುಲಭವಾಗಿ ಹರಿದ್ರಥ ರಾಕ್ಷಸ ಪಟ್ಟಣವನ್ನು ಹೊಕ್ಕನು. ಆದರೆ ಅಲ್ಲಿ ರಾಕ್ಷಸ ಇರದೆ ಲಗ್ನ ಕಟ್ಟಿಸಲು ಬ್ರಹ್ಮದೇವನು ವಾಸವಾಗಿದ್ದ ಸ್ವರ್ಗಲೋಕಕ್ಕೆ ಹೋಗಿದ್ದನು. ಹಾಗೆ ಹೋಗುವಾಗ ಶಿವಪ್ರಸಾದಿತ ತ್ರಿಶೂಲವನ್ನು ಅರಮನೆಯ ಶಸ್ತ್ರಾಗಾರದಲ್ಲಿ ಬಿಟ್ಟು ಹೋಗಿದ್ದನು. ಹರಿದ್ರಥನು ಆ ತ್ರಿಶೂಲವನ್ನು ವಶಪಡಿಸಿಕೊಂಡು ರಾಕ್ಷಸನ ಬರವಲ್ಲೇ ನೋಡುತ್ತಾ ಇದ್ದಳು. ಬ್ರಹ್ಮದೇವನಿಂದ ಉತ್ತರ ಪಡೆದು ಹಿಂದಿರುಗಿದ್ದ ರಾಕ್ಷಸ ತನ್ನ ಪಟ್ಟಣದಲ್ಲಿ ಅತಿಕ್ರಮ ಪ್ರವೇಶ ಮಾಡಿದ ಹರಿದ್ರತನನ್ನು ಅವನ ಕೈಯಲ್ಲಿದ್ದ ಶಿವದತ್ತವಾದ ತ್ರಿಶೂಲವನ್ನು ನೋಡಿ ಭಯಚಕಿತನಾದನು. ಇನ್ನು ನನಗೆ ಮರಣವೇ ಗಟ್ಟಿ ಎಂದು ಬಗೆದು ರಾಕ್ಷಸನು ಹರಿದ್ರತನೊಡನೆ ಯುದ್ಧಕ್ಕೆ ನಿಂತನು. ಇಬ್ಬರಿಗೂ ಘನಘೋರ ಯುದ್ಧ ನಡೆದು ಹರಿದ್ರತ ನಾರದರಿದ್ದ ಸೂಚನೆಯಂತೆ ತ್ರಿಶೂಲದಿಂದ ರಾಕ್ಷಸನ ಎದೆಯನ್ನು ಸೀಳಿದನು. ತ್ರಿಶೂಲದ ಏಟು ತಾಳಲಾರದೆ ಕತ್ತಿ ಏಟಿಗೆ ಬಾಳೆ ಕಬ್ಬ ಕೆಳಗಿರುಳಿದಂತೆ ರಾಕ್ಷಸನು ನೆಲದ ಮೇಲೆ ಉರುಳಿದನು. ರಾಕ್ಷಸನ ಸಂಹಾರವಾಯಿತು. ಹರಿದ್ರತ ಅರಮನೆಯಲ್ಲಿ ವಿದ್ಯಾಧರೆಯನ್ನು ಕಂಡು ಸಂತಸ ಹೊಂದಿದ್ದನು. ಅವಳನ್ನು ವಿವಾಹವಾಗುವ ತನ್ನ ಬಯಕೆಯನ್ನು ತಿಳಿಸಿ ವಿದ್ಯಾಧರನ ಬಳಿಗೆ ಕರೆತಂದನು. ವಿದ್ಯಾಧರೆಯನ್ನು ಶಾಸ್ತ್ರ ವಿಧಿಗಳಿಗನುಸಾರ ಬಂಧು ಬಳಗದ ಸಮ್ಮುಖದಲ್ಲಿ ಸ್ವೀಕರಿಸಿ ಅವಳ ಸಮೇತ ತನ್ನ ದೇಶಕ್ಕೆ ಬಂದು ಸೇರಿದನು. ಮುಂದೆ ಇಬ್ಬರು ಹರಿಪೂಜಾ ನಿರತರಾಗಿ ಮಾಘಮಾಸದಲ್ಲಿ ಪವಿತ್ರ ಸ್ನಾನ ಮಾಡಿ ಮಹಾವಿಷ್ಣುವಿನ ಆರಾಧನೆ ಮಾಡುತ್ತಾ ಇಹಲೋಕದ ಎಲ್ಲಾ ಸುಖಗಳನ್ನು ಕಂಡು ಕಡೆಗೆ ಅಂತ್ಯದಲ್ಲಿ ವೈಕುಂಠವನ್ನು ಸೇರಿದರು. ಪಾರ್ವತಿ, ಮಾಘಸ್ನಾನದ ಫಲವನ್ನು ಕಂಡೆಯಾ? ಮಾಘಮಾಸದಲ್ಲಿ ಪವಿತ್ರ ಸ್ನಾನ ಮಾಡಿ ಶ್ರೀ ಹರಿಯನ್ನು ಧ್ಯಾನಿಸುತ್ತಾ ಪೂಜೆ ಮಾಡುವವನು ವಿಷ್ಣುಲೋಕವನ್ನು ಸೇರುವನು. ಅವನಿಗೆ ಯಾವ ಪುನರ್ಜನ್ಮವೂ ಇರುವುದಿಲ್ಲ. ಆದರೆ ಮಾಘಸ್ನಾನವನ್ನು ಉಪೇಕ್ಷಿಸುವವರು ಜೀವನ ಪರ್ಯಂತ ತೊಳಲಾಡಿ ಕಡೆಗೆ ನರಕಲೋಕವನ್ನು ಸೇರಿ ಪಡಬಾರದ ಪಾಡುಪಡುವರು. ಮಾಘಸ್ನಾನದಂತೆ ಮಾಘಮಾಸದ ಈ ಚರಿತ್ರೆಯೂ ದಿವ್ಯವೂ ಭಕ್ತ ಜಲೋದ್ಧಾರವೂ ಆಗಿರುವುದು. ಇದನ್ನು ಓದಿದವರಾಗಲಿ ಕೇಳಿದವರಾಗಲಿ ಪಾಪಗಳಿಂದ ದೂರವಾಗುವರು ಎಂದು ಶಂಕರನ ಮಾತು ಕೇಳಿ ಪಾರ್ವತಿ ಪ್ರಸನ್ನಳಾದಳು. ಇಲ್ಲಿಗೆ 8ನೇ ಅಧ್ಯಾಯವು ಮುಕ್ತಾಯಗೊಂಡಿತು. ಈ ಅಧ್ಯಾಯವನ್ನು ಕೇಳಿದವರಿಗೆ, ಓದಿದವರಿಗೆ, ಶ್ರವಣ ಮಾಡಿದವರಿಗೆ, ಪಠಿಸಿದವರಿಗೆ ಆ ಭಗವಂತನು ಒಳ್ಳೆಯದನ್ನು ಮಾಡಲಿ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಓಂ ನಮಃ ಶಿವಾಯ. ಧನ್ಯವಾದಗಳು ಸ್ನೇಹಿತರೆ.
ವಿಡಿಯೋ ನೋಡಲಿಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನೆಕ್ಸ್ಟು ಇನ್ನು ಜಾಸ್ತಿ ಜಾಸ್ತಿ ವಿಡಿಯೋ ಹಾಕ್ತೀವಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you very much.